ಅಜಿತ್ ಅವರೇ, ಇದು ಸಂವಿಧಾನದ ಅಡಿಯಲ್ಲಿರ್ತಕ್ಕಂಥ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಹಬ್ಬ, ನಾಡ ಹಬ್ಬ. ಇದು ಯಾವುದೋ ಒಂದು ಧರ್ಮಕ್ಕೆ ಸಂಬಂಧಪಟ್ಟದ್ದಲ್ಲ, ಇಡೀ ರಾಜ್ಯಕ್ಕೆ ಸಂಬಂಧ.
ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ಲ ಇದು.
ಇಲ್ಲ ಇಲ್ಲ, ಇದು ನಾಡ ಹಬ್ಬ.
ಓಕೆ,
ಇದು ನಾಡ ಹಬ್ಬ ಅಂದ್ರೆ ನಾಡಲ್ಲಿ ಎಲ್ಲರೂ ಇದ್ದಾರೆ, ಕರುನಾಡಲ್ಲಿ ಎಲ್ಲರೂ ಇದ್ದಾರೆ. ನಾನು ಬರ್ತೀನಿ, ಅಲ್ಲ ಒಂದು ನಿಮಿಷ ಬರ್ತೀನಿ.
ಅಂದರೆ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇದನ್ನ ಧರ್ಮಕ್ಕೆ ಕನೆಕ್ಟ್ ಮಾಡ್ತಾ ಇದ್ದಾರಲ್ಲ,
ಈಗ ಜಂಬೂ ಸವಾರಿ ಅಂತ ಒಂದು ಮಾಡಿ ಅದರಲ್ಲಿ ಆನೆಯ ಮೇಲೆ ಅಂಬಾರಿ ಕೂಡಿಸಿ ಅಂಬಾರಿಯಲ್ಲಿ ಚಾಮುಂಡಿ ದೇವಿಯ ವಿಗ್ರಹವನ್ನಿಟ್ಟು ಮೆರವಣಿಗೆ ಮಾಡೋದು ಧಾರ್ಮಿಕ ಉತ್ಸವ ಅಲ್ಲ ಅಂತೀರಿ?
ಅದನ್ನು ಧಾರ್ಮಿಕ ಉತ್ಸವ, ಸಾಂಸ್ಕೃತಿಕ ಉತ್ಸವ, ನಾಡ ಉತ್ಸವ. ಅದು ಕೇವಲ ಧಾರ್ಮಿಕ ಉತ್ಸವ ಅಲ್ಲ. ಭಾರತದ ಜನತೆಯಾದ ನಾವು ಯಾರನ್ನ ಬೇಕಾದರೂ ಆಹ್ವಾನ ಮಾಡ್ಬೋದು, ಅದಕ್ಕೆ ಅವಕಾಶ ಇದೆ. ನನ್ನ ಪ್ರಶ್ನೆ, ಕಾಂಗ್ರೆಸ್ಸಿಗರು ಬಾನು ಮುಷ್ತಾಕ್ ಅವ್ರನ್ನ ಆಹ್ವಾನ ಮಾಡಿರ್ತಕ್ಕಂಥದ್ದು, ಬೂಕರ್ ಪ್ರಶಸ್ತಿ ತಂದು ಕನ್ನಡಕ್ಕೆ ಅವರು ಗೌರವ ಸಲ್ಲಿಸಿದ್ದಾರೆ ಅಂತಕ್ಕಂಥದ್ದು ಒಂದು.
ಎಸ್, ನೋ ಡೌಟ್.
ಅದಕ್ಕಿಂತ ಹೆಚ್ಚಾಗಿ ಜೊತೆಗೆ ದೀಪಾ ಬಸ್ತಿಯವರು ಕೂಡ ಇದ್ದರು.
ಹ್ಞೂ,
ಇಬ್ಬರನ್ನೂ ಆಹ್ವಾನ ಮಾಡಿದಿದ್ರೆ ಇದು ರಾಜಕಾರಣ ಅಲ್ಲ ಅಂತ ಅನಿಸ್ತಾ ಇತ್ತು ನನಗೆ.
ಓಕೆ, ಇರಲಿ.
ನಾನು ಬರ್ತೀನಿ.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ
ಇಲ್ಲಿ ಕೇವಲ ಬಾನು ಮುಷ್ತಾಕ್ ಅವ್ರನ್ನ ಆಹ್ವಾನ ಮಾಡಿರೋದು ಕಾಂಗ್ರೆಸ್ಸಿನ ರಾಜಕಾರಣ, ಇದನ್ನ ವಿರೋಧ ಮಾಡ್ತಾ ಇರೋದು ಕೂಡ ಬಿಜೆಪಿಯ ರಾಜಕಾರಣ.
ಏನು ತುಷ್ಟೀಕರಣ,
ಇಲ್ಲಿ ಧರ್ಮ ಬರೋದೇ ಇಲ್ಲ. ಇಲ್ಲಿ ಸಮಸ್ಯೆ ಏನು ಅಂದ್ರೆ, ನಾವು ಮುಸಲ್ಮಾನರ ಪರ ಅಂತ ಕಾಂಗ್ರೆಸ್ ಪ್ರೊಜೆಕ್ಟ್ ಮಾಡ್ಕೋಬೇಕು, ಮುಸಲ್ಮಾನರು ಓಟ್ ಗಿಟ್ಸ್ಕೋಬೇಕು.
ತುಷ್ಟೀಕರಣ ಅಂತ.
ನಮಗ್ ಬೇಡ ಅಜಿತ್, ನಮಗ್ ದಯವಿಟ್ಟು ಬೇಡ ಅಜಿತ್.
ನಾವು ಮುಸಲ್ಮಾನರ ವಿರುದ್ಧ ಅಂತ ಇವ್ರು ಪ್ರೊಜೆಕ್ಟ್ ಮಾಡ್ಕೋಬೇಕು,
ಒಂದು ನಿಮಿಷ,
ಈ ರಾಜಕಾರಣದಲ್ಲಿ ದಯವಿಟ್ಟು ಮುಸಲ್ಮಾನ ತರಬೇಡಿ.
ಬಿಜೆಪಿಯವರು ಓಟ್ಗೆ. ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ಸರ್, ಇದು ರಾಜಕಾರಣ, ಪ್ಯೂರ್ಲಿ ರಾಜಕಾರಣ ಇದು.
ಒಂದು ನಿಮಿಷ,
ಇಲ್ಲಿ ಧರ್ಮ ಅಂತಕ್ಕಂಥ ಇದು ಕನ್ನಡ ಲೇಖಕಿ ಒಂದು ಮಹಿಳೆ, ಅದು ಕನ್ನಡವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮುಟ್ಟಿಸಿರ್ತಕ್ಕಂಥ ಮಹಿಳೆ.
ನೋ ನೋ.
ಅವರು ಬಾನು ಮುಷ್ತಾಕ್ ಅವ್ರು ಮಾತಾಡಿರ್ತಕ್ಕಂಥ ಮಾತನ್ನ ಹೇಳ್ತಾ ಇದ್ದಲ್ಲ, ಭುವನೇಶ್ವರಿ ಅರಟ ಕುಂಕುಮ ಇದೆಲ್ಲ, ನನಗೂ ತಕರಾರಿದೆ. ಏನು ತಕರಾರು ಅಂದ್ರೆ, ಕನ್ನಡ ತಾಯಿ ಅಂತ ಕರೀರಿ, ಯಾಕೆ ಭುವನೇಶ್ವರಿ, ಭುವನ ಈಶ್ವರಿ ಅನ್ನೋ ಪದನೇ ಕನ್ನಡ ಅಲ್ಲ, ಸಂಸ್ಕೃತ ಪದ. ಕನ್ನಡ ತಾಯಿ ಅಂತ ಕರೀರಿ. ನಾವು ಇದನ್ನ ಸಾಮಾಜಿಕ ಜಾಲತಾಣದಲ್ಲಿ ಬರ್ದಿದ್ದೀವಿ. ಕನ್ನಡ ತಾಯಿ ಅಂದ್ರೇನು? ಯಾಕೆ ಕನ್ನಡ ತಾಯಿ ಉತ್ತರ ಕರ್ನಾಟಕದ ಒಂದು ಮಹಿಳೆ ತರ ಡ್ರೆಸ್ ಹಾಕೋಬಾರ್ದು?
ಹಾಂ
ಯಾಕೆ ಕನ್ನಡ ತಾಯಿ ಮಂಡ್ಯದಲ್ಲಿ ಕಳೆ ಕೀಳ್ತಕ್ಕಂಥ ಒಂದು ತಾಯಿ ಒಂದು ಡ್ರೆಸ್ ಹಾಕೋಬಾರ್ದು? ಯಾಕೆ ಭುವನೇಶ್ವರಿ ಅಂದ್ರೆ ಒಂದು ಬಿಳಿ ಬಣ್ಣದ ಒಂದು ಶ್ರೀಮಂತ ಒಂದು ಮೇಲ್ವರ್ಗವನ್ನು ಪ್ರತಿನಿಧಿಸುವತಕ್ಕಂಥದ್ದೇ ಯಾಕಿರ್ಬೇಕು? ಕನ್ನಡ ತಾಯಿ ಯಾಕೆ ಇಳಕಲ್ ಸೀರೆ ಉಟ್ಕೊಂಡು ಉತ್ತರ ಕರ್ನಾಟಕದ ಹೆಣ್ಮಗಳಾಗಬಾರ್ದು? ಕನ್ನಡವನ್ನು ಉಳಿಸ್ತಾ ಇರ್ತಕ್ಕಂಥದ್ದು ಹಳ್ಳಿ ಹೆಣ್ಮಕ್ಳು. ನೀವು ಭುವನೇಶ್ವರಿಗೆ ಒಂದು ಸ್ಥಾನಮಾನವನ್ನು ಕೊಟ್ಟು ಎಲ್ಲ ನಿಜವಾದ ಕನ್ನಡಿಗರಿಂದ ದೂರ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ನನ್ನ ತಕರಾರು ಕೂಡ ಇದೆ. ಕನ್ನಡ ತಾಯಿ ಅಂದ್ರೆ ನನಗೆ ಕನ್ನಡ ಮೇಷ್ಟ್ರು ನಾನು, ನನಗೆ ಬಹಳ ಸಂತೋಷ ಆಗುತ್ತೆ. ಕನ್ನಡ ಪದವೇ ಅಲ್ಲದ ಭುವನೇಶ್ವರಿ ತಂದಂದಾಗ ಕನ್ನಡ ಲೇಖಕಿಯಾಗಿ ಆ ತಕರಾರನ್ನು ಎತ್ತಿರ್ಬೋದು.
ಮೇಷ್ಟ್ರೆ, ಮೇಷ್ಟ್ರೆ, ಅಲ್ಲಲ್ಲ, ಒಂದೊಂದು ನಿಮಿಷ, ಅಲ್ಲಲ್ಲ, just to add to it, you are correct ಅಂತ, you are ಕರೆಕ್ಟ್ ಅನ್ನೋದಕ್ಕೆ ಆ್ಯಡ್ ಮಾಡೋದಕ್ಕೆ ಏನೋ ಹೇಳ್ತಾ ಇದ್ದೀನಿ ನಾನು.
ಹಾಗಾಗಿ ನನ್ನ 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 ಮಾತು, ಯಾಕೆಂದ್ರೆ ಇಲ್ಲ ಇಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಹಾಂ ಹೇಳಿ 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 ಹೇಳಿ.
ಫೆಬ್ರವರಿ 14 ವ್ಯಾಲೆಂಟೈನ್ಸ್ ಡೇ ಇತ್ತು, ಎಲ್ಲರೂ ಗುಲಾಬಿ ಹೂ ತಗೊಂಡು ಹೋಗ್ತಾ ಇದ್ರು. ನಾ ಸುಮ್ಮನೆ ಒಬ್ಬ ಹುಡುಗನ ಕೇಳಿದೆ, ಚೆಂಡು ಯಾಕೆ ಕೊಡಬಾರ್ದು ಅಂತ.
ಖಂಡಿತ ಕೊಡ್ರಿ, ಯಾಕೆ ಗುಲಾಬಿನ ಕೊಡಬೇಕು?
ಅಲ್ರಿ, ನಿಮಗೆ ಲವ್ ಅಂದರೆ ಬರೀ ಗುಲಾಬಿನೇನಾ, ಬರೀ ರೋಸಾ?
ಖಂಡಿತ ನೋಡಿ, ಗುಲಾಬಿನೂ ಇದೇ ನೆಲದಲ್ಲಿ, ಗುಲಾಬಿನೂ ಇದೇ ನೆಲದಲ್ಲಿ ಹೌದು
ನೀವು ಹೋಗಿ ಒಂದು ಬೊಕ್ಕೆ ಶಾಪ್ಗೆ ಹೋಗಿ, ಅಲ್ಲ ಸರ್ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಮೇಷ್ಟ್ರೆ, ನೀವು ಬೊಕ್ಕೆ ಶಾಪಿಗೆ ಹೋಗಿ ಚಂದದ ಗುಲಾಬಿ ಹೂ ತಗೊಂಡು ಹೋಗಿ ಕೊಟ್ಟರೆ ಮಾತ್ರ ಪ್ರೀತಿನಾ? ಹೂವಿನ ಅಂಗಡಿಗೆ ಹೋಗ್ರಿ, ಮಾಲೆ ಅಂಗಡಿಗೆ ಹೋಗ್ರಿ, ಯಾಕೆ ಚೆಂಡು ಹೂ ತಗೊಂಡು ಹೋಗಿ
ಅದು ಸೈಂಟ್
ನೋಡಿ,
ಕೊಡಬಾರ್ದು ಅಂತ
ವ್ಯಾಲೆಂಟೈನ್ಗೆ ಕೇಳಬೇಕು, ಸೈಂಟ್
ಮಲ್ಲಿಗೆ ಹೂ ಕೊಟ್ಟು
ಅಲ್ವಾ?
ವ್ಯಾಲೆಂಟೈನ್ಗೆ ಕೇಳಬೇಕು.
ಇಲ್ಲ
ವ್ಯಾಲೆಂಟೈನ್ಸ್ ಡೇ ದಿವಸ
ಯಾಕೆ ನೀವು
ಇಲ್ಲ ಇಲ್ಲ
ಯಾಕೆ ಚೆಂಡು ಹೂ ಕೊಡೋದಿಲ್ಲ
ರೋಸ್ಗೆ
ಇಲ್ಲ ಇಲ್ಲ ಅಜಿತ್ ಅವರೇ, ಮಲ್ಲಿಗೆ ಹೂ
ನೀವು ಅಂತ
ಪ್ರೀತಿ ಪ್ರೇಮದ ಪ್ರತೀಕ ಮಾಡಿದ್ರಿ?
ಕೊಟ್ಟು ಪ್ರಪೋಸಲ್ ಮಾಡಿದವರಿದ್ದಾರೆ.
ಅಲ್ವಾ?
ಅದು ಹಂಗಲ್ಲ, ಅದು ಆ ಲೆಕ್ಕ ಅಲ್ಲ ನನಗೆ.
ಹಾಂ, ಹಾಗೆ ನಾನು ಯುವ ಸಮೂಹಕ್ಕೆ ಕೊಡ್ತಾ ಇರುವ ಕರೆ ಇದು. ಗುಲಾಬಿ ಅನ್ನೋದು ಪ್ರೀತಿಯ ಸಂಕೇತ ಅಲ್ಲ. ಗುಲಾಬಿ ಹೂವನ್ನೇ ಕೊಟ್ಟು ಪ್ರಪೋಸ್ ಮಾಡಬೇಕು ಅಥವಾ ಗುಲಾಬಿ ಹೂವನ್ನೇ ಕೊಟ್ಟು ನಿಮ್ಮನ್ನು ಪ್ರೀತಿಸುವವರನ್ನು
ಟ್ರೆಡಿಷನ್ ಮೇಂಟೈನ್ ಮಾಡ್ತೀರ ನೀವು.
ಇಲ್ಲ ಇಲ್ಲ, ನೀವು ಗುಲಾಬಿಗಿಂತ ಚೆಂಡು ಹೂವ ಕೀಳು ಅಂತ ಯಾಕೆ ಮಾತಾಡ್ತಾ ಇದೀರಿ ನೀವು?
ಓಲೈಸಬೇಕು ಅಂತೇನಿಲ್ಲ. ಒಂದ್ಸಲ ಚೆಂಡು ಟ್ರೈ ಮಾಡಿ, ಒಂದ್ಸಲ ಚೆಂಡು ಟ್ರೈ ಮಾಡಿ.
ಯಾಕೆ ಚೆಂಡು ಅಲ್ಲ, ಚೆಂಡು ಹೂವ ಕೀಳ,
ಎಸ್,
ಕೀಳಲ್ಲ,
ಚೆಂಡು ಹೂವ ಕೀಳ,
ಕೀಳಲ್ಲ, ಕೀಳಲ್ಲ ರೀ,
ಆಲ್ಟರ್ನೇಟ್.
ಮತ್ತೆ ಗುಲಾಬಿನೂ ಒಂದೇ ಚೆಂಡು ಹೂವನೂ ಒಂದೇ.
ಅಷ್ಟೇ ಅಷ್ಟೇ. ನಾನು ಹೇಳ್ತಾ ಇರೋದು ಅಷ್ಟೇ, ನಾನು ಹೇಳ್ತಾ ಇರೋದು ಅಷ್ಟೇ.
ಹೌದು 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 ಹೌದು. ಹಾ, ಇಲ್ಲ, ಭಾಷೆ ಅಂತ ಬಂದಾಗ ಸರ್, ಭಾಷೆ ಅಂತ ಬಂದಾಗ, ಕನ್ನಡ ಅಂತ ಬಂದಾಗ ಕನ್ನಡ ತಾಯಿಯನ್ನಿ ಯಾಕೆ ಭುವನೇಶ್ವರಿ ಅಂತೀರಿ?
ಎಸ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಮಹೇಶ್. ಹೌದು,
ಇದು ನಾನು ಹೇಳ್ತಾ ಇದ್ದೀನಲ್ಲ, ಒಬ್ಬ ಕನ್ನಡಿಗನಾಗಿ ಕನ್ನಡ ತಾಯಿ ಅಂದ್ರೆ ಭುವನೇಶ್ವರಿ ಅಂತಾನೆ ಅರ್ಥ ಬರೋದಾದ್ರೆ ಭುವನೇಶ್ವರಿ ಅನ್ನೋ ಪದ ಯಾಕೆ? ಇದು ನನ್ನ ಪ್ರಶ್ನೆ. ನನಗೆ ಹೇಳೋದೇನು ಅಂದ್ರೆ, ಯಾಕೆ ಇವರು ದೀಪಾ ಬಸ್ತಿಯನ್ನು ಕರೆದಿಲ್ಲ? ಇವರು ಇಬ್ರು ಸೇರಿನೇ ಬೂಕರ್ ಪ್ರಶಸ್ತಿಯನ್ನು ತಂದು ಕೊಟ್ಟಿದ್ದಾರೆ ಅಂದ್ರೆ ಕಾಂಟ್ರವರ್ಸಿ ಆಗಬಾರ್ದು ಅನ್ನೋದು ಇವ್ರ ಮನಸ್ಸಲ್ಲಿ ಇದ್ದಿದ್ರೆ, ಕಾಂಗ್ರೆಸ್ ಅವ್ರ ಮನಸ್ಸಲ್ಲಿ ಭಾನು ಮುಷ್ತಾಕ್ ಅವರೊಬ್ಬರನ್ನೇ ಕರಿಬೇಕಾದಂತ ಅಗತ್ಯ ಇರಲಿಲ್ಲ. ಇಬ್ಬರನ್ನು ಸೇರಿಸಿ ಕರಿಬೋದಾಗಿತ್ತು. ಕೇವಲ ಭಾನು ಮುಷ್ತಾಕ್ ಅವ್ರನ್ನ ಕರೆದ್ರೆ ಬಿಜೆಪಿ ಅವರು ವಿರೋಧ ಮಾಡ್ತಾರೆ. ಈ ಕರ್ನಾಟಕ ಜನತೆಗೆ ಒಂದು ಚರ್ಚೆಗೆ ಒಂದು ವಿಚಾರ ಕೊಡಬೇಕು.
ಅವ್ರು
ನೋಡಿ, ಅಲೆಮಾರಿಗಳು ಒಳ ಮೀಸಲಾತಿ ಸಿಗದೆ ಅಲ್ಲಿ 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 ಇದು ಕೂತಿದ್ದಾರೆ, ಫ್ರೀಡಮ್ ಪಾರ್ಕಲ್ಲಿ ಕೂತಿದ್ದಾರೆ.
ಯಾರೋ ವಿರೋಧ ಮಾಡ್ತಾರೆ ಅಂತ ಅಲ್ಲ, ಯಾರೋ ವಿರೋಧ ಮಾಡ್ತಾರೆ ಅಂತ ಸರ್ಕಾರ ತೀರ್ಮಾನ ಮಾಡಕ್ಕಾಯ್ತದೇನ್ರಿ? ಬಿಜೆಪಿ ವಿರೋಧ ಮಾಡ್ತಾರೆ ಅಂತ.
ಈ ಸರ್ಕಾರ ಬಗೆಹರಿಸಬಹುದಾದಂಥ ತುಂಬಾ ಸಮಸ್ಯೆಗಳಿದೆ.
ಒಂದು ನಿಮಿಷ, ಒಂದು ನಿಮಿಷ,
ಈ ಸರ್ಕಾರ ಕಾನ್ಸಂಟ್ರೇಟ್ ಮಾಡಬೇಕಾಗಿರ್ತಕ್ಕಂಥ ತುಂಬ ಸಮಸ್ಯೆಗಳಿದೆ. ಭಾನು ಮುಷ್ತಾಕ್ ಅವ್ರನ್ನ ಕರೆದಿರೋದ್ರಲ್ಲಿ ಒಂದು ಮಹಿಳೆಯಾಗಿ, ಒಬ್ಬ ಕನ್ನಡ ಲೇಖಕಿಯಾಗಿ ನನಗೆ ತುಂಬ ಖುಷಿ ಇದೆ, ಅದರಲ್ಲೇನು ಎರಡು ಮಾತಿಲ್ಲ. ಆದರೆ ಇದೊಂದು ರಾಜಕಾರಣದ ಭಾಗವಾಗಿ ಮಾಡೋದಿದೆಯಲ್ಲ, ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ, ಹಿಂದೂ ಪರ ಅಂತಕ್ಕಂಥದ್ದು ಬಿಜೆಪಿ ವೋಟ್ ಬ್ಯಾಂಕ್ ಆದರೆ ಮುಸ್ಲಿಂ ಪರ ಅಂತಕ್ಕಂಥದ್ದು ಕಾಂಗ್ರೆಸ್ನ ವೋಟ್ ಬ್ಯಾಂಕ್. ಇದು ನಿಲ್ಲಬೇಕಿದು. ಇಲ್ಲಿ ಧರ್ಮ ಜಾತಿ ಅಂತಂದು ಇವರು ಅಧಿಕಾರ
30 ಸೆಕೆಂಡ್. ನಾನು ನಟರಾಜ್ ಅವ್ರ ಎತ್ತಿದ ಪ್ರಶ್ನೆಗೆ ನಟರಾಜ್ ಗೌಡರ ಉತ್ತರ ತಗೊಂಡು ಬ್ರೇಕಿಗೆ ಹೋಗ್ತೀನಿ ಕ್ವಿಕ್ಲಿ.
ಈಗ ನೋಡಿ,
ಯಾಕೆ ದೀಪಾ ಬಸ್ತಿ ಅವ್ರನ್ನ ಕರೀಲಿಲ್ಲ
ಭಾನು ಮುಷ್ತಾಕ್ ಅವರು ವಕೀಲೆಯಾಗಿ ಸಮಾಜ ಪರ ಚಿಂತನೆ ಇಟ್ಕೊಂಡಿರ್ತಕ್ಕಂಥವ್ರು, ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಕೇಸ್ಗಳನ್ನ ಮಾಡಿಕೊಂಡು ಅವ್ರ ಪರವಾಗಿ ಹೋರಾಟ ಮಾಡಿ ಅವ್ರದ್ದು ಹಿಸ್ಟ್ರಿ ಇದೆ. ಇಲ್ಲಿ ಒಬ್ರನ್ನ ಕರಿಬೋದು, ಒಬ್ರನ್ನ ಕರೆದಿದ್ದಾರೆ. ಇವ್ರನ್ನ ಕರಿಬೇಕಾಯಿತು, ಅವ್ರನ್ನ ಕರಿಬೇಕಾಯಿತು, ಎಷ್ಟೊಂದು ಸಲಹೆಗಳು ಬರ್ಬೋದು. ಯಾರೋ ಸಲಹೆಗಳು ತಗೊಂಡು ಯಾರೋ ವಿರೋಧ ಮಾಡ್ತಾರೆ ಅಂತ ಯಾರೋ ವಿರೋಧ ಕೇವಲ ಬೂಕರ್
ಯಾರೋ ಅಲ್ಲ ಸರ್, ಅವರಿಬ್ರು ಸೇರಿನೇ ಬೂಕರ್ ಬಂದಿರೋದು, ಯಾರೋ ಅಲ್ಲ. ನಾನು ಹೇಳ್ತಾರೆ
ಸಂಪ್ರದಾಯ ಒಬ್ಬರನ್ನ ಕರೆಯೋ
ಪ್ರಶಸ್ತಿ ಅಲ್ಲ ರೀ.
ಅವರಿಬ್ರು
ಸಂಪ್ರದಾಯ ಇದೆ,
ಆ ಭಾನು ಮುಷ್ತಾಕ್ ಅವರು ಕೇವಲ
ಯಾವಾಗ ಏನಾಗಲ್ಲ, ಇಬ್ರ
ಇದುವರೆಗೂ ಇಬ್ಬರನ್ನ ಕರೆದಿರೋ
ಬೂಕರ್ ಪ್ರಶಸ್ತಿ ಅಲ್ಲ, ಅವರ
ಹತ್ರ ಹೂ
ಸಂಪ್ರದಾಯ ಇಲ್ಲ.
ಇತಿಹಾಸನೇ ಇದೆ ಅವ್ರಿಗೆ.
ಹಾಕ್ಸಿದ್ರು ಏನೂ ಆಗಲ್ಲ, ಇಬ್ರ ಹತ್ರ ಹೂ ಹಾಕ್ಸಿದ್ರು ಏನೂ ಆಗಲ್ಲ.
ಇಲ್ಲ ಇಲ್ಲ, ಸಂಪ್ರದಾಯ ಇಲ್ವಲ್ಲ ಆ ಥರ.
ಅವರು ಬರಹಗಾರ್ತಿ, ಅವ್ರ ಇತಿಹಾಸನೇ ಇದೆ. ಅವ್ರು ನೋಡ್ಕೊಂಡು ಕರೆದಿದ್ದಾರೆ, ಒಬ್ರನ್ನ ಕರೆದಿದ್ದಾರೆ. ನೀವು ಸಲಹೆ ಕೊಡ್ಬೋದು, ಯಾರೋ ವಿರೋಧ ಮಾಡ್ತಾರೆ ಬಿಜೆಪಿ ಅಂತ ಹೇಳಿ ನಾವು ಅವ್ರನ್ನೂ ಕರಿಬೇಕಾಗಿತ್ತು, ಅವ್ರನ್ನ ಕರಿಬೇಕು, ಆ ತೀರ್ಮಾನವನ್ನು ಸರ್ಕಾರ ಮಾಡೋದಿಲ್ಲ. ಒಂದು. ಎರಡನೇದು, ಮುಸ್ಲಿಂ ಪರವಾಗಿ ಇದ್ದಾವೆ ಅಂತ ಹೇಳಿ ಅನ್ಕೊಳ್ಳೋಕ್ಕೋಸ್ಕರ ಕರೆದಿಲ್ಲ, ಅದನ್ನ ನೀವು ತಪ್ಪಾಗಿ ತಿಳ್ಕೊಬೇಡಿ. ಅವರು
ಇಲ್ಲ, ತಪ್ಪಲ್ಲ ಸರ್, ಇಬ್ಬರು
ಆ ಸಂದರ್ಭದಲ್ಲಿ ಹೈಯೆಸ್ಟ್
ಕವಯಿತ್ರಿ,
ಸೇರಿನೇ ಬೂಕರ್
ಸಿವಿಲಿಯನ್
ಕನ್ನಡತಿ,
ಬಂದಿರೋದು.
ಅವಾರ್ಡ್
ಇವತ್ತು ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಒಂದು ಗೌರವ
ನೋಡಿ, ಸರ್ಕಾರ ಇಬ್ಬರನ್ನು
ನಟರಾಜ್
ತರ ಕೆಲಸ ಮಾಡಿದ್ದಾರೆ.
ಕರೆದು ಅಭಿನಂದನೆ ಸಲ್ಲಿಸಿದೆ.
ನಿಮ್ ಸಲಹೆ ಇರ್ಬೋದು,
ನಟರಾಜ್ ಗೌಡ್ರೆ, ಸರ್ಕಾರ
equal to
ನಿಮ್
ಇಬ್ಬರನ್ನು ಕರೆದು
highest
ಈಗ
ಅಭಿನಂದನೆ ಸಲ್ಲಿಸಿದೆ.
civilian,
ರೀ ನಟರಾಜ್ ಗೌಡ್ರೆ?
ಬೂಕರ್ ಪ್ರಶಸ್ತಿ
highest civilian.
ಒಬ್ರನ್ನ ಕರೀತಾರೆ, ಒಬ್ರನ್ನ
ಅವರು
ನೀವು ಸಿಟ್ಟಾಗುವಂಥದ್ದು
ಕರೆದಿದ್ದಾರೆ.
ಸರ್ಕಾರ ಇಬ್ಬರನ್ನು ಕರೆದು ಅಭಿನಂದನೆ ಮಾಡಿದೆ.
ಏನಿಲ್ರಿ, ಅಂಥದ್ದು ಒಂದು ಅಭಿಪ್ರಾಯ ಇದೆ ಅನ್ನೋದು ನಿಮಗೆ ಗೊತ್ತಾಗ್ಲಿ ಅಂತ ಅಷ್ಟೇ.
ಎಲ್ಲಿ ಎಲ್ಲಿ ಅಭಿಪ್ರಾಯ ನೋಡಿ,
ಸರ್ಕಾರ ಇಬ್ಬರನ್ನು ಕರೆದು ಅಭಿನಂದನೆ ಸಲ್ಲಿಸಿದೆ.
ಅಂಥದ್ದು ಒಂದು ಅಭಿಪ್ರಾಯ ಇದೆ ಅನ್ನೋದು ನಿಮಗೆ
ಇದು
ಅಂಥದ್ದು ಅಭಿಪ್ರಾಯ
ಗೊತ್ತಾಗ್ಲಿ ಅಂತ.
ಕಾಂಟ್ರವರ್ಸಿ ಆಗ್ಬಾರ್ದು ಅನ್ನೋದಾಗಿದ್ರೆ ಇಬ್ಬರನ್ನು ಕರಿಬೇಕು.
ಇದೆ. ಆಮೇಲೆ ಇವ್ರು ಇಲ್ಲ ಇಲ್ಲ ಈಗ ಇವರ ಪ್ರಕಾರ ಅವರು ಮುಸ್ಲಿಂ.